ಎಲ್ಲ ನನ್ನ ಪ್ರೀತಿಯ ಸ್ಪರ್ಧಾ ಮಿತ್ರರಿಗೆ ನಿಮ್ಮ ಡಿ ಕೆ ಸ್ಟಡಿ ಗ್ರೂಪ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಅತಿ ಹೆಚ್ಚು ಪ್ರಶ್ನೆ ಕೇಳುವಂಥ ಒಂದು ವಿಷಯಗಳು ನೋಡೋದಾದ್ರೆ ಸ್ನೇಹಿತರೆ, ಇತಿಹಾಸ ಆಗಿರ್ಬೋದು, ಸಂವಿಧಾನ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಎಕನಾಮಿಕ್ಸ್ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾನೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಸಂವಿಧಾನ ಈ ಎಲ್ಲ ವಿಷಯದಲ್ಲಿ ಅತಿ ಹೆಚ್ಚು ಕ್ವಶನ್ ಕೇಳುವಂತ ಒಂದು ಸಂವಿಧಾನ ಅಂತ ಕೇಳಿ ಕರಿತೀವಿ ಸ್ನೇಹಿತರೆ. ಯಾವುದೇ ಎಕ್ಸಾಮ್ ತೋರಿ ಹತ್ತರಿಂದ ಹದಿನೈದು ಪ್ರಶ್ನೆಗಳು, ಅವು ಕರೆಂಟ್ ಅಫೇರ್ಸ್ ಮೇಲೆ ಆಗಿರ್ಬೋದು ಅಥವಾ ಆರ್ಟಿಕಲ್ ಮೇಲೆ ಆಗಿರ್ಬೋದು, ಕಾಯ್ದೆಗಳ ಮುಖಾಂತರ ಆಗಿರ್ಬೋದು, ಒಟ್ಟಾರೆಯಾಗಿ ಹತ್ತರಿಂದ ಹದಿನೈದು ಪ್ರಶ್ನೆಗಳು ಎವರೇಜ್ ಆಗಿ ಪ್ರತಿಯೊಂದು ಪರೀಕ್ಷೆಯಲ್ಲಿ ಕೇಳ್ತಾ ಇರ್ತಾನೆ. ಹಾಗಾಗಿ ನಾವು ಇವತ್ತಿನ ವಿಡಿಯೋ ಹೇಳ್ಕೊಂಡು ಸ್ನೇಹಿತರೆ, ಸಂವಿಧಾನದಲ್ಲಿ ಆಯ್ದ ಒಂದು ಇಪ್ಪತ್ತೈದು ಟಾಪಿಕ್ ಮೇಲೆ, ಪ್ರತಿ ಟಾಪಿಕ್ ಮೇಲೆ ಇಲ್ಲಿಯವರೆಗೆ ವಿವಿಧ ಪರೀಕ್ಷೆಗಳಲ್ಲಿ ಕೇಳಿರುವಂತ ಪ್ರಮುಖ ಪ್ರಶ್ನೆಗಳು ಮತ್ತು ಮುಂಬರುವ ಪರೀಕ್ಷೆಯಲ್ಲಿ ಕೇಳುವಂತ ಸಂಭವನೀಯ ಪ್ರಶ್ನೆಗಳ ಕುರಿತು ಒಂದು M C Q multiple choice question ಅನ್ನು ಡಿಸ್ಕಸ್ ಮಾಡೋದು ತಗೋಣ ಸ್ನೇಹಿತರೆ. ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಏನ್ ಕೇಳಿದ ನೋಡೋದಾದ್ರೆ ಸ್ನೇಹಿತರೆ, ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದ ಮೊಟ್ಟ ಮೊದಲ ಕಾಯ್ದೆ ಯಾವುದು? ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದಂತ ಪ್ರಪ್ರಥಮ ಕಾಯ್ದೆ ಯಾವ್ದಂತ ಒಂದು ಪ್ರಶ್ನೆ ಕೇಳಿದಾನೆ ಸ್ನೇಹಿತರೆ. ನಾಲ್ಕು ಆಪ್ಷನ್ ಕೊಟ್ಟಿದ್ದಾನೆ, ನಾಲ್ಕು ಬ್ರಿಟಿಷರೇ ಜಾರಿಗೆ ತಂದ ಕಾಯ್ದೆಗಳಿವೆ. ಬಟ್ ಇದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾವುದಪ್ಪ ಅಂದ್ರೆ ಅದು ಸರಿ ಉತ್ತರ ಗೆಸ್ ಮಾಡಿ ಯಾವ್ದಪ್ಪ ಅಂದ್ರೆ ಆಪ್ಷನ್ ಬಿ ಇದೆಯಲ್ಲ, ರೆಗ್ಯುಲೇಟಿಂಗ್ ಕಾಯ್ದೆ. ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದಂತ ಮೊಟ್ಟ ಮೊದಲ ಕಾಯ್ದೆ ಯಾವುದಂದ್ರೆ ಅದು ರೆಗ್ಯುಲೇಟಿಂಗ್ ಕಾಯ್ದೆ ಅಂತ ಕರಿತೇವೆ ಸ್ನೇಹಿತರೆ. ಯಾವ ವರ್ಷಪ್ಪ ಅಂದ್ರೆ ಇದು ಹದಿನೇಳು ನೂರ ಎಪ್ಪತ್ನಾಲ್ಕರಲ್ಲಿ ಹದಿನೇಳು ನೂರ ಎಪ್ಪತ್ನಾಲ್ಕರಲ್ಲಿ ಭಾರತದಲ್ಲಿ ಬ್ರಿಟಿಷರು ಜಾರಿಗೆ ತಂದಂತ ಮೊಟ್ಟ ಮೊದಲ ಕಾಯ್ದೆ ಯಾವಾಗ? ಹದಿನೇಳು ನೂರ ಎಪ್ಪತ್ನಾಲ್ಕರಲ್ಲಿ. ನಿಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಭಾರತದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಮಾಡಿದ್ದು ಹದಿನಾರು ನೂರಲ್ಲಿ. ಬಟ್ ಅವ್ರು ಯಾವುದೇ ಒಂದು ಒಂದು ನೂರ ಎಪ್ಪತ್ನಾಲ್ಕು ವರ್ಷ ಯಾವುದೇ ಒಂದು ಕಾಯ್ದೆಯನ್ನು ಜಾರಿಗೆ ತಂದಿದ್ದಿಲ್ಲ. ಬಟ್ ಫಸ್ಟ್ ಟೈಮ್ ಒಂದು ಕಾಯ್ದೆಯನ್ನ ಒಂದು ಜಾರಿಗೊಳಿಸೋದು ಯಾವಾಗ ಅಂದ್ರೆ ಅದು ಹದಿನೇಳು ನೂರ ಎಪ್ಪತ್ತ್ ಮೂರರಲ್ಲಿ ಸ್ನೇಹಿತರೆ. ಯಾವುದು ಸಾರಿ ಹದಿನೇಳು ನೂರ ಎಪ್ಪತ್ತ್ ಮೂರರಲ್ಲಿ ಯಾವ ಕಾಯ್ದೆ ಅದು? ರೆಗ್ಯುಲೇಟಿಂಗ್ ಕಾಯ್ದೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಗವರ್ನರ್ ಜನರಲ್ ಯಾರು? ಭಾರತದ ಮೊದಲ ಗವರ್ನರ್ ಜನರಲ್ ಯಾರಂತ ಒಂದು ಪ್ರಶ್ನೆ ಕೇಳಿದಾನೆ. ನಾಲ್ಕು ಜನ ಬ್ರಿಟಿಷ್ ಗವರ್ನರ್ ಜನರಲ್ ಹೆಸರು ಕೊಟ್ಟಿದ್ದಾರೆ. ಬಟ್ ಇದರಲ್ಲಿ ಮೊಟ್ಟ ಮೊದಲ ಯಾರಪ್ಪ ಅಂದ್ರೆ ಅದು ಯಾವುದು ಸ್ನೇಹಿತರೆ? ಆಪ್ಷನ್ ಸಿ ಇದೆಯಲ್ಲ, ಲಾರ್ಡ್ ವಿಲಿಯಂ ಬೆಂಟಿಕ್ ಅವರು. Option C Lord William Bentinck ಏನಿದೆ ಸ್ನೇಹಿತರೆ, ಇವರು ಭಾರತದ ಮೊಟ್ಟ ಮೊದಲ ಗವರ್ನರ್ ಜನರಲ್ ಅಂತ ಕರಿತೀವಿ ಸ್ನೇಹಿತರೆ.
ಸ್ನೇಹಿತರೆ, ಭಾರತದ ಗವರ್ನರ್ ಜನರಲ್ ಎಂಬ ಹುದ್ದೆಗೆ ಒಂದು ಹೆಸರು ಕೊಟ್ಟದ್ದು ಯಾವ ಕಾಯ್ದೆ ಮುಖಾಂತರ ಅಂದ್ರೆ ಅದು ಹದಿನೆಂಟುನೂರ ಮೂವತ್ತ್ ಮೂರರ ಚಾರ್ಟರ್ ಕಾಯ್ದೆ. ಈ ಕಾಯ್ದೆಯಲ್ಲಿ ಅಲ್ಲಿವರೆಗೆ ನಾವು ಬಂಗಾಳದ ಗವರ್ನರ್ ಜನರಲ್ ಅಂತ ಕರೀತಾ ಇದ್ದೇವೆ ಸ್ನೇಹಿತರೆ. ಆ ಕಾಯ್ದೆ ಮುಖಾಂತರ ಬಂಗಾಳದ ಗವರ್ನರ್ ಜನರಲ್ ಅನ್ನು ಭಾರತದ ಗವರ್ನರ್ ಜನರಲ್ ಎಂದು ನಾಮಕರಣ ಮಾಡಿದೇವಿ. ಹಾಗಾಗಿ ಮೊಟ್ಟ ಮೊದಲ ಭಾರತದ ಗವರ್ನರ್ ಜನರಲ್ ಯಾರಪ್ಪ ಅಂದ್ರೆ ಅವರು ಲಾರ್ಡ್ ವಿಲಿಯಂ ಬೆಂಟಿಕ್ ಅವರು. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳ್ತೀನಿ, ಯಾರಿಗೂ ಉತ್ತರ ಗೊತ್ತಿದೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಭಾರತದ ಕೊನೆಯ ಗವರ್ನರ್ ಜನರಲ್ ಯಾರು? ಭಾರತದ ಕೊನೆಯ ಬ್ರಿಟಿಷ್ ಗವರ್ನರ್ ಜನ್ ಜನರಲ್ ಯಾರಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ಮುಂದಿನ ಪ್ರಶ್ನೆ, ಯಾವ ಕಾಯ್ದೆಯನ್ನು ಭಾರತ ಸಂವಿಧಾನದ ನೀಲಿ ನಕಾಸೆ ಅಂದ್ರೆ ಸ್ನೇಹಿತರೆ ಬ್ಲೂ ಪ್ರಿಂಟ್ ಅಂತ ಕರೀತಾನೆ. ಯಾವ ಕಾಯ್ದೆಯನ್ನ ಭಾರತ ಸಂವಿಧಾನದ ಒಂದು ನೀಲಿ ನಕಾಸೆ ಬ್ಲೂ ಪ್ರಿಂಟ್ ಎಂದು ಕರೀತಾರ ಅಂತ ಒಂದು ಕ್ವಶನ್ ಕೇಳಿದಾನೆ ಸ್ನೇಹಿತರೆ. ಯಾಕಂದ್ರೆ ನಮ್ಮ ಸಂವಿಧಾನ ಜಾರಿಗೆ ಬಂದದ್ದು ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರು. ಬಟ್ ಈ ಸಂವಿಧಾನ ಅತಿ ಹೆಚ್ಚು ನಾವು ಯಾವ ಕಾಯ್ದೆ ಮುಖಾಂತರ ತೊಂದೇವಪ್ಪ ಅಂದ್ರೆ ಅದು ಅಂತೇಳಿ ಆ ರೀತಿ ಪ್ರಶ್ನೆ ಕೇಳ್ಬೋದು. ಹಾಗಾಗಿ ಅದನ್ನ ನೀಲಿ ನಕಾಶೆ ಎಂದು ಕರಿತೀವಿ. ಯಾವ ಕಾಯ್ದೆ ಅಂದ್ರೆ ಆಪ್ಷನ್ ಡಿ ಇದೆಯಲ್ಲ, ಹತ್ತೊಂಬತ್ ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ. ನಮ್ಮ ಪ್ರಸ್ತುತ ಸಂವಿಧಾನ ಈ ಒಂದು ಕಾಯ್ದೆ ಮುಖಾಂತರ ಹಲವಾರು ವಿಷಯಗಳನ್ನ ನಾವು ಒಂದು ಎರವಲಾಗಿ ಪಡೆದಿದ್ದೆವು, ಕಾಪಿ ಮಾಡಿದೆವು ಸ್ನೇಹಿತರೆ. ಹೀಗಾಗಿ ಈ ಕಾಯ್ದೆಯನ್ನ ಭಾರತ ಸಂವಿಧಾನದ ನೀಲಿ ನಕಾಶೆ ಎಂದು ಕರೀತಾರ. ಮುಂದಿನ ಪ್ರಶ್ನೆ, ಮುಸ್ಲಿಮರಿಗೆ ಪ್ರತ್ಯೇಕ ಮತಗಟ್ಟೆಗೆ ಅವಕಾಶ ಮಾಡಿದ ಕಾಯ್ದೆ ಯಾವುದು? ಮುಸ್ಲಿಮರಿಗೆ ಪ್ರತ್ಯೇಕ ಮತಗಟ್ಟೆಗೆ ಅವಕಾಶ ಮಾಡಿಕೊಟ್ಟಂತ ಕಾಯ್ದೆ ಯಾವುದು? ಸ್ನೇಹಿತರೆ, ಮುಸ್ಲಿಮರಿಗೆ ಪ್ರತ್ಯೇಕ ಅವರೇ ಒಂದು ವೋಟಿಂಗ್ ವ್ಯವಸ್ಥೆ ಬೇರೆ, ಅವರೇ ಒಂದು ಪ್ರತಿನಿಧಿಗಳ ಆಯ್ಕೆ ಮಾಡುವಂತ ಒಂದು ಪ್ರತ್ಯೇಕ ಮತಗಟ್ಟೆಗೆ ಚುನಾವಣೆ ವ್ಯವಸ್ಥೆಗೆ ಅವಕಾಶ ಮಾಡಿಕೊಡಲಾಗುತ್ತದೆ. ಬಟ್ ಯಾವ ಕಾಯ್ದೆ ಮುಖಾಂತರ ಒಂದು ಪ್ರಶ್ನೆ ಕೇಳಿದಾನೆ, ಯಾವ ಸ್ನೇಹಿತರೆ ಗೆಸ್ ಮಾಡಿ. ಸರಿ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ ಇದೆಯಲ್ಲ, ಹತ್ತೊಂಬತ್ ನೂರ ಒಂಬತ್ತರ ಭಾರತ ಕೌನ್ಸಿಲ್ ಕಾಯ್ದೆ. ಈ ಕಾಯ್ದೆ ಮುಖಾಂತರ ಮುಸ್ಲಿಮರಿಗೆ ಪ್ರತ್ಯೇಕ ಚುನಾವಣಾ ವ್ಯವಸ್ಥೆ, ಪ್ರತ್ಯೇಕ ಮತಗಟ್ಟೆಗೆ ಅವಕಾಶ ಮಾಡಿಕೊಟ್ಟಂತ ಒಂದು ಕಾಯ್ದೆಯಾಗಿದೆ. ಮುಂದಿನ ಪ್ರಶ್ನೆ, ಬ್ರಿಟಿಷ್ ಭಾರತದ ಈ ಕೆಳಗಿನ ಯಾವ ಕಾಯ್ದೆಯು ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟಿತ್ತು? ಅಂದ್ರೆ ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಅನ್ನು ನಾವು ಕಲ್ಕತ್ತಾದಲ್ಲಿ ಸ್ಥಾಪನೆ ಮಾಡಿ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ. ಬಟ್ ಯಾವ ಕಾಯ್ದೆ ಇದಕ್ಕೆ ಅವಕಾಶ ಮಾಡಿಕೊಟ್ಟದ ಒಂದು ಪ್ರಶ್ನೆ ಕೇಳಿದಾನ. ಹಲವಾರು ಪರೀಕ್ಷೆಗಳಲ್ಲಿ ಈ ಪ್ರಶ್ನೆ ಬಂದು ಹೋಗಿದೆ ಸ್ನೇಹಿತರೆ. ಸರಿ ಉತ್ತರ ಯಾವುದು?
ಆಪ್ಷನ್ ಎ ಇದೆಯಲ್ಲ, ರೆಗ್ಯುಲೇಟಿಂಗ್ ಕಾಯ್ದೆ. ಆಪ್ಷನ್ ಎ ರೆಗ್ಯುಲೇಟಿಂಗ್ ಕಾಯ್ದೆ ಯಾವ ವರ್ಷ ಇದು? ಹದಿನೇಳುನೂರ ಎಪ್ಪತ್ತ್ ಮೂರರಲ್ಲಿ ಜಾರಿಗೆ ಬಂದಿತ್ತು ಸ್ನೇಹಿತರೆ. ಈ ಕಾಯ್ದೆ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸುಪ್ರೀಂ ಕೋರ್ಟ್ ಅನ್ನು ಸ್ಥಾಪನೆ ಮಾಡಿದೆವು ಸ್ನೇಹಿತರೆ. ಎಲ್ಲದು? ಕಲ್ಕತ್ತಾದಲ್ಲಿ ಮಾಡಿದ ಸ್ನೇಹಿತರೆ. ಯಾವ ವರ್ಷದ ಕೇಳಿದ್ರೆ ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ ಈ ದೇಶದ ಮೊಟ್ಟ ಮೊದಲ ಸುಪ್ರೀಂ ಕೋರ್ಟ್ ಸ್ಥಾಪನೆ ಮಾಡೋದು ಹದಿನೇಳುನೂರ ಎಪ್ಪತ್ನಾಲ್ಕರಲ್ಲಿ ಎಪ್ಪತ್ನಾಲ್ಕರಲ್ಲಿ ಮಾಡಿದ ಸ್ನೇಹಿತರೆ. ಎಲ್ಲದು? ಕಲ್ಕತ್ತಾದಲ್ಲಿ. ಅದಕ್ಕೆ ಅವಕಾಶ ಮಾಡಿಕೊಟ್ಟ ಕಾಯ್ದೆ ರೆಗ್ಯುಲೇಟಿಂಗ್ ಕಾಯ್ದೆ ಅಂತ ನಾವು ಕರಿತೇವೆ ಸ್ನೇಹಿತರೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ದ್ವಿಸದನ ಶಾಸಕಾಂಗ ಪದ್ಧತಿಗೆ ಅವಕಾಶ ಮಾಡಿಕೊಟ್ಟ ಕಾಯ್ದೆ ಯಾವುದು? ಭಾರತದಲ್ಲಿ ದ್ವಿಸದನ ಶಾಸಕಾಂಗ ಪದ್ಧತಿಗೆ ಅವಕಾಶ ಮಾಡಿಕೊಟ್ಟ ಕಾಯ್ದೆ ಯಾವುದು? ಸ್ನೇಹಿತರೆ, ಮೊದಲು ನಮ್ಗೆ ದ್ವಿಸದನ ಏನಂದ್ರೆ ನಮ್ಗೆ ಗೊತ್ತಾಗಬೇಕು ಸ್ನೇಹಿತರೆ. ಏನಪ್ಪ ದ್ವಿಸದನ ಅಂದ್ರೆ, ಪ್ರಸ್ತುತ ಕೂಡ ನಮ್ಮಲ್ಲಿ ದ್ವಿಸದನ ಶಾಸಕಾಂಗ ಪದ್ಧತಿ ಇದೆ. ಮೇಲ್ಮನೆಯನ್ನ ರಾಜ್ಯಸಭೆ ಅಂತ ಕರಿತೇವೆ, ಲೋಕಸಭೆಯನ್ನ ಕೆಳಮನೆ ಅಂತ ಕರಿತೇವೆ ಸ್ನೇಹಿತರೆ. ಹಾಗಾಗಿ ದ್ವಿಸದನ ಶಾಸಕಾಂಗ ಪದ್ಧತಿಗೆ ಅವಕಾಶ ಮಾಡಿಕೊಟ್ಟಂತ ಒಂದು ಕಾಯ್ದೆ ಯಾವ್ದಪ್ಪ ಅಂದ್ರೆ ಅದು ಆಪ್ಷನ್ ಸಿ ಇದೆಯಲ್ಲ, ಸಾರಿ ಆಪ್ಷನ್ ಡಿ ಇದೆಯಲ್ಲ, ಹತ್ತೊಂಬತ್ ನೂರ ಹತ್ತೊಂಬತ್ತರ ಭಾರತ ಸರ್ಕಾರ ಕಾಯ್ದೆ. ಹತ್ತೊಂಬತ್ ನೂರ ಹತ್ತೊಂಬತ್ತರ ಭಾರತ ಸರ್ಕಾರ ಕಾಯ್ದೆ ನಮ್ಮಲ್ಲಿ ದ್ವಿಸದನ ಶಾಸಕಾಂಗಕ್ಕೆ ಅವಕಾಶ ಮಾಡಿಕೊಟ್ಟಂತ ಒಂದು ಕಾಯ್ದೆ ಅಂತ ಕರಿತೇವೆ ಸ್ನೇಹಿತರೆ. ಪ್ರಸ್ತುತ ನಮ್ಮಲ್ಲಿ ಲೋಕಸಭೆ ರಾಜ್ಯಸಭೆ ಕೂಡ ಇದೆ. ಮುಂದಿನ ಪ್ರಶ್ನೆ, ವೈಸರಾಯರ ಕಾರ್ಯನಿರ್ವಾಹಕ ಸಮಿತಿಗೆ ಆಯ್ಕೆಯಾದ ಮೊದಲ ಭಾರತೀಯ. ವೈಸರಾಯರ ಕಾರ್ಯನಿರ್ವಾಹಕ ಸಮಿತಿಗೆ ಆಯ್ಕೆಯಾದ ಮೊದಲ ಭಾರತೀಯ. ನಾಲ್ಕು ಆಪ್ಷನ್ ಇದೆ: Dadabhai Naoroji, Mahatma Gandhiji, Satyendra Prasad Sinha, doctor B R Ambedkar. ಅಂದ್ರೆ ಸ್ನೇಹಿತರೆ, ಬ್ರಿಟಿಷರ್ ಏನು ಗವರ್ನರ್ ಜನರಲ್ ಇದಾರಲ್ಲ, ವೈಸರಾಯರ್ ಇದಾರಲ್ಲ, ಅವರ ಒಂದು ಕಾರ್ಯನಿರ್ವಾಹಕ ಮೊಟ್ಟ ಮೊದಲ ಒಬ್ಬ ಭಾರತೀಯರ ಅಂತ ಹೋದ್ರೆ ಅಲ್ಲಿವರೆಗೆ ಯಾರಿಗೂ ತಗೊಂಡಿತ್ತಿಲ್ಲ. ಬಟ್ ಮೊದಲ ಬಾರಿಗೆ ತಗೊಂಡಂತ ವ್ಯಕ್ತಿ ಯಾರಂತ ಒಂದು ಪ್ರಶ್ನೆ ಕೇಳಿದರೆ ಯಾರಪ್ಪ ಇದರಲ್ಲಿ ಅಂದ್ರೆ ಆಪ್ಷನ್ ಸಿ ಇದೆ ಸ್ನೇಹಿತರೆ, ಸತ್ಯೇಂದ್ರ ಪ್ರಸಾದ್ ಸಿನ್ಹಾ. ವೈಸರಾಯರ ಒಂದು ಕಾರ್ಯನಿರ್ವಾಹಕ ಸಮಿತಿಗೆ ಆಯ್ಕೆಯಾದ ಮೊಟ್ಟ ಮೊದಲ ಭಾರತೀಯ ಸತ್ಯೇಂದ್ರ ಪ್ರಸಾದ್ ಸಿನ್ಹಾ. ಯಾವ ಕಾಯ್ದೆ ಮುಖಾಂತರ ಅಂದ್ರೆ ಸ್ನೇಹಿತರೆ, ಹತ್ತೊಂಬತ್ ನೂರ ಒಂಬತ್ತರ ಹತ್ತೊಂಬತ್ ನೂರ ಒಂಬತ್ತರ ಭಾರತ ಕೌನ್ಸಿಲ್ ಕಾಯ್ದೆ ಇದೆ ಸ್ನೇಹಿತರೆ. ಈ ಕಾಯ್ದೆ ಮುಖಾಂತರ ವೈಸರಾಯರ ಕಾರ್ಯನಿರ್ವಾಹಕ ಸಮಿತಿ ಒಬ್ಬ ಭಾರತೀಯರನ್ನು ತಗೋಬೇಕಂತ ಒಂದು ಒಂದು ಆದೇಶ ಇತ್ತು ಸ್ನೇಹಿತರೆ. ಹಾಗಾಗಿ ಮೊಟ್ಟ ಮೊದಲ ಆಯ್ಕೆಯಾದಂಥ ವ್ಯಕ್ತಿ ಸತ್ಯೇಂದ್ರ ಪ್ರಸಾದ್ ಸಿನ್ಹಾ ಅವರು. ಮುಂದಿನ ಪ್ರಶ್ನೆ, ಅಖಿಲ ಭಾರತ ಒಕ್ಕೂಟ ವ್ಯವಸ್ಥೆ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟಂತ ಕಾಯ್ದೆ ಯಾವುದು? ಅಖಿಲ ಭಾರತ ಒಕ್ಕೂಟ ವ್ಯವಸ್ಥೆ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟಂತ ಕಾಯ್ದೆ ಯಾವುದು ಅಂತ ಒಂದು ಪ್ರಶ್ನೆ ಕೇಳಿದ ಸ್ನೇಹಿತರೆ. ನಾಲ್ಕು ಆಪ್ಷನ್ ಇದೆ. ಸರಿ ಉತ್ತರ ಯಾವ್ದಪ್ಪ ಅಂದ್ರೆ ಇದು ಆಪ್ಷನ್ ಎ ಇದೆಯಲ್ಲ, ಹತ್ತೊಂಬತ್ ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ. ಹತ್ತೊಂಬತ್ ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳನ್ನ ಕೇಳ್ತಾನೆ ಸ್ನೇಹಿತರೆ. ಈ ಕಾಯ್ದೆ ಮುಖಾಂತರ ನಾವು ಅಖಿಲ ಭಾರತ ಒಕ್ಕೂಟ ವ್ಯವಸ್ಥೆ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟೇವೆ ಸ್ನೇಹಿತರೆ. ಯಾವುದು? ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ. ಮುಂದಿನ ಪ್ರಶ್ನೆ, ಯಾವ ಕಾಯ್ದೆಯ ಮೂಲಕ ಭಾರತೀಯರಿಗೂ ನಾಗರಿಕ ಸೇವೆಗಳಿಗೆ ಮುಕ್ತ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಲು ಅವಕಾಶ ಮಾಡಿಕೊಡಲಾಯಿತು? ಅಂದ್ರೆ ಸ್ನೇಹಿತರೆ, ಉನ್ನತ ಹುದ್ದೆಗಳು ಅಂದಿನ ಕಾಲದಾಗ I C S ಪರೀಕ್ಷೆಗಳಿದ್ದು ಸ್ನೇಹಿತರೆ. ಇಂದು ಡಿ ಸಿ ಅಂತ ಕರಿತೇವೆ, I S I P S ಕರಿತೇವಲ್ಲ. ಅಂದಿನ ಕಾಲವೂ ಕೂಡ ನಮ್ಮ ನಾಗರಿಕ ಸೇವೆಗಳಿಗೆ ಮೊದಲು ಭಾರತೀಯರಿಗೆ ಅವಕಾಶ ಕೊಟ್ಟಿದ್ದಿಲ್ಲ. ಬಟ್ ಫಸ್ಟ್ ಟೈಮ್ ಭಾರತೀಯರು ಒಂದು ಈ ಪರೀಕ್ಷೆ ಬರಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಸ್ನೇಹಿತರೆ. ಬಟ್ ಆ ಅವಕಾಶ ಮಾಡಿಕೊಟ್ಟಂತ ಕಾಯ್ದೆ ಯಾವ್ದಂತ ಪ್ರಶ್ನೆ ಕೇಳಿದಾನೆ ಸ್ನೇಹಿತರೆ. ಆಪ್ಷನ್ ಬಿ ಇದೆಯಲ್ಲ, ಹದಿನೆಂಟುನೂರ ಐವತ್ಮೂರರ ಚಾರ್ಟರ್ ಕಾಯ್ದೆ. ಹದಿನೆಂಟುನೂರ ಐವತ್ಮೂರರ ಚಾರ್ಟರ್ ಕಾಯ್ದೆ ಮುಖಾಂತರ ಭಾರತೀಯರು ಕೂಡ ನಾಗರಿಕ ಒಂದು ಪರೀಕ್ಷೆಗಳು ಬರಲಿಕ್ಕೆ ಅವಕಾಶ ಮಾಡಿಕೊಡಲಾಗಿದೆ ಸ್ನೇಹಿತರೆ. ಹಾಗಾದ್ರೆ ನಾಗರಿಕ ಪರೀಕ್ಷೆಯನ್ನು ಪಾಸ್ ಆದಂತ ಮೊಟ್ಟ ಮೊದಲ ಭಾರತೀಯ ಯಾರಪ್ಪ? I C S ಪರೀಕ್ಷೆ ಪಾಸು ಮಾಡಿದ ಮೊಟ್ಟ ಮೊದಲ ಭಾರತೀಯ ಯಾರಂದ್ರೆ ಸತ್ಯೇಂದ್ರನಾಥ್ ಟ್ಯಾಗೋರ್ ಅವರು. ಸತ್ಯೇಂದ್ರನಾಥ್ ಟ್ಯಾಗೋರ್ ಅವರು I C S ಪರೀಕ್ಷೆ ಪಾಸ್ ಮಾಡಿದ ಮೊದಲ ಭಾರತೀಯ. ಮುಂದಿನ ಪ್ರಶ್ನೆ, ಬಂಗಾಳದ ಮೊದಲ ಗವರ್ನರ್ ಜನರಲ್ ಯಾರು? ಬಂಗಾಳದ ಮೊದಲ ಗವರ್ನರ್ ಜನರಲ್ ಯಾರಂತ ಒಂದು ಪ್ರಶ್ನೆ ಕೇಳಿದ ಸ್ನೇಹಿತರೆ. ಯಾರಪ್ಪ ಬಂಗಾಳದ ಮೊದಲ ಗವರ್ನರ್ ಜನರಲ್ ಅಂದ್ರೆ ಆಪ್ಷನ್ ಡಿ ಇದೆಯಲ್ಲ, ವಾರನ್ ಹೆಸ್ಟಿಂಗ್ಸ್ ರೈಟ್ ಆನ್ಸರ್. ಇವರನ್ನ ನಾವು ಬಂಗಾಳದ ಮೊದಲ ಗವರ್ನರ್ ಜನರಲ್ ಅಂತ ಕರಿತೀವಿ. ಹಾಗಾದ್ರೆ ಬಂಗಾಳದ ಮೊದಲ ಗವರ್ನರ್ ಯಾರು? ಆಪ್ಷನ್ ಎ ಇದೆಯಲ್ಲ, ರಾಬರ್ಟ್ ಕ್ಲೈವ್. ಇದು ನೆಕ್ಸ್ಟ್ ಎಕ್ಸಾಮ್ ದಲ್ಲಿ ಕೇಳಬಹುದು ಸ್ನೇಹಿತರೆ, ಆಲ್ರೆಡಿ ಕೇಳಿದಾನೆ. ಬಂಗಾಳದ ಮೊದಲ ಗವರ್ನರ್ ಅಂದ್ರೆ ರಾಬರ್ಟ್ ಕ್ಲೈವ್, ಬರೀ ಗವರ್ನರ್. ಒಂದ್ ವೇಳೆ ಗವರ್ನರ್ ಜನರಲ್ ಅಂತ ಬಂತಂದ್ರೆ ಅವರು ವಾರನ್ ಹೆಸ್ಟಿಂಗ್ಸ್. ಒಂದ್ ವೇಳೆ ಭಾರತದ ಮೊದಲ ಗವರ್ನರ್ ಜನರಲ್ ಅಂದ್ರೆ ವಿಲಿಯಂ ಬೆಂಟಿಕ್ ಅವ್ರು. ಸ್ನೇಹಿತರೆ, ಈ ರೀತಿ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾನೆ. ನಾವು ಡೀಪ್ ಆಗಿ ಒಂದ್ಸಲ ಎಲ್ಲ ರೀತಿಯನ್ನು ನಾವು ಓದ್ಕೋಬೇಕು. ಮುಂದಿನ ಪ್ರಶ್ನೆ, ಯಾವ ಕಾಯ್ದೆ ಮುಖಾಂತರ ಭಾರತದ ಗವರ್ನರ್ ಜನರಲ್ ಹುದ್ದೆಯನ್ನು ಭಾರತದ ವೈಸ್ರಾಯ್ ಎಂದು ನಾಮಕರಣ ಮಾಡಲಾಯಿತು? ಅಂದ್ರೆ ಸ್ನೇಹಿತರೆ, ಮೊದಲಿಗೆ ನಾವು ಭಾರತದ ಗವರ್ನರ್ ಜನರಲ್ ಅಂತ ಕರೀತಾ ಇದ್ರು. ಏನು ಭಾರತದಲ್ಲಿ ಬ್ರಿಟಿಷರು ಎಲ್ಲ ಆಡಳಿತವನ್ನು ನೋಡಿಕೊಳ್ಳುವಂತ ಒಬ್ಬ ವ್ಯಕ್ತಿಯನ್ನ ನಾವು ಭಾರತದ ಗವರ್ನರ್ ಜನರಲ್ ಅಂತಿದ್ದೆವು. ಬಟ್ ಮುಂದೆ ಆ ಹೆಸರನ್ನು ತೆಗೆದು ಭಾರತದ ವೈಸ್ರಾಯ್ ಅಂತ ಕರಿತೇವು. ಬಟ್ ಯಾವ ಕಾಯ್ದೆ ಅಂತ ಒಂದು ಪ್ರಶ್ನೆ ಕೇಳಿದ ಸ್ನೇಹಿತರೆ, ಯಾವುದು ಸರಿ ಉತ್ತರ ಅಂದ್ರೆ ಆಪ್ಷನ್ ಸಿ ಇದೆಯಲ್ಲ, ಹದಿನೆಂಟುನೂರ ಐವತ್ತೆಂಟರ ಭಾರತ ಸರ್ಕಾರ ಕಾಯ್ದೆ.
ಹದಿನೆಂಟುನೂರ ಐವತ್ತೆಂಟರ ಭಾರತ ಸರ್ಕಾರ ಕಾಯ್ದೆ ಇದು ಹದಿನೆಂಟುನೂರ ಐವತ್ತೇಳರ ದಂಗೆ ಆದ ಬಗ್ಗೆ ಈ ಕಾಯ್ದೆ ಬಂದಿದೆ ಸ್ನೇಹಿತರೆ. ಹೀಗಾಗಿ ಭಾರತದ ಗವರ್ನರ್ ಜನರಲ್ ಅನ್ಬೇಡ್ರಿ ಮುಂದೆ ಏನಂತ ಕರಿಬೇಕು ಅವರನ್ನ? ಭಾರತದ ವೈಸ್ರಾಯ್ ಅಂತ ನಾಮಕರಣ ಮಾಡಿದ ಸ್ನೇಹಿತರೆ. ಯಾರು? ಭಾರತದ ಆಡಳಿತ ನೋಡಿಕೊಳ್ಳುವಂತ ಬ್ರಿಟಿಷ್ ವ್ಯಕ್ತಿಯನ್ನ ನಾವು ಮೊದಲು ಭಾರತದ ಗವರ್ನರ್ ಜನರಲ್ ಅಂತ ಕರಿತಿದ್ದೆವು. ಬಟ್ ಹದಿನೆಂಟುನೂರ ಐವತ್ತೆಂಟರ ಭಾರತ ಸರ್ಕಾರ ಕಾಯ್ದೆ ಅಂತ ಅವರನ್ನ ಭಾರತದ ವೈಸ್ರಾಯ್ ಎಂದು ಕರೀಲಿಕ್ಕೆ ಪ್ರಾರಂಭ ಮಾಡಿದೆವು. ಸ್ನೇಹಿತರೆ, ಇವು ಭಾರತದಲ್ಲಿ ಬ್ರಿಟಿಷರ ಮೇಲೆ ಒಂದು ಬ್ರಿಟಿಷರು ಜಾರಿಗೆ ತಂದ ಒಂದು ಕಾಯ್ದೆಗಳ ಮೇಲೆ ವಿವಿಧ ಪರೀಕ್ಷೆಗಳಲ್ಲಿ ಕೇಳಿದಂತ ಪ್ರಮುಖ ಪ್ರಶ್ನೆಗಳು ಸ್ನೇಹಿತರೆ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಏನೇನು ಕೇಳಿದಾನೆ ಈ ಚಾಪ್ಟರ್ ಮೇಲೆ ಇನ್ನೂ ಎಷ್ಟು ಪ್ರಶ್ನೆ ಬಂದವರು ಸ್ನೇಹಿತರೆ, police ಎಕ್ಸಾಮ್ ಹಿಡ್ಕೊಂಡು ಯು ಪಿ ಎಸ್ ವರೆಗೆ ಕೇಳಿದಂತ ಎಲ್ಲಾ ಪ್ರಶ್ನೆಗಳು ಕೂಡಿ ಒಂದು ವಿಡಿಯೋ ಮಾಡಿಬಿಟ್ಟೆ ಸ್ನೇಹಿತರೆ. ಒಂದು ಬಾರಿ ಈ ಎರಡು ವಿಡಿಯೋಗಳನ್ನು ನೋಡಿಬಿಟ್ಟ ಸ್ನೇಹಿತರೆ, ನೆಕ್ಸ್ಟ್ ಎಕ್ಸಾಮ್ ಯಾವುದೇ ಕೇಳಿದ್ರು ಬ್ರಿಟಿಷರು ಜಾರಿಗೆ ತಂದ ಕಾಯ್ದೆ ಮೇಲೆ ಏನೇ ಪ್ರಶ್ನೆ ಕೇಳಿದ್ರು ಉತ್ತರ ಕೊಡ್ಬೋದು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ.